ಕಾರ್ಯಕ್ರಮಗಳ ಒಂದು ಪ್ರಗತಿ ಪರಿಶೀಲನಾ ಸಭೆ ಅಂತಕ್ಕಂಥದ್ದು ತಮಗೆಲ್ಲ ಗ್ರಾಮ ಪಂಚಾಯತ್ ವ್ಯವಸ್ಥೆಗೆ ಒಂದು ಹೊಸ ಪರಿಚಯ. ಕಳೆದ ಎರಡು ವರ್ಷಗಳ ಹಿಂದೆ ಸರ್ಕಾರ ಇದರ ಒಂದು ಮಹತ್ವನ ಮನಗಂಡು ಇದನ್ನು ಸ್ಥಳೀಯವಾಗಿ ಏನು ನಾವು ಗ್ರಾಮಾಭಿವೃದ್ಧಿ ಸರ್ಕಾರ ಅಂತ ಕರಿತೀವಿ, ಸೊ ಸ್ಥಳೀಯವಾಗಿ ಈ ಒಂದು ಕೆ ಡಿ ಪಿ ಸಭೆ ನಡಿಬೇಕು, ಆಗ ಅದಕ್ಕೆ ಹೆಚ್ಚು ಮಹತ್ವ ಬರ್ತದೆ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ರಾಜ್ಯ ಮಟ್ಟದಲ್ಲಿ ನಡೀತಾ ಇತ್ತು, ಜಿಲ್ಲಾ ಮಟ್ಟದಲ್ಲಿ ನಡೀತಾ ಇತ್ತು, ತಾಲೂಕು ಮಟ್ಟದಲ್ಲಿ ನಡೀತಾ ಇತ್ತು. ಈಗ ಗ್ರಾಮ ಪಂಚಾಯತಿ ಮಟ್ಟಕ್ಕೆ ಇದನ್ನು ತಗೊಂಡು ಬಂದು ಕೆ ಡಿ ಪಿ ಕಾರ್ಯಕ್ರಮವನ್ನು ನಿಮ್ಮ ಗ್ರಾಮ ಪಂಚಾಯತಿಗಳನ್ನು ಶಕ್ತಿ ಬಲಪಡಿಸಲಿಕ್ಕೋಸ್ಕರವಾಗಿ, ನಿಮ್ಮ ಗ್ರಾಮೀಣ ಡೆವಲಪ್ಮೆಂಟ್ಗೆ ಸಹಕಾರಿಯಾಗಲಿಕ್ಕೋಸ್ಕರವಾಗಿ ಇದನ್ನು ಪರಿಚಯಿಸಿದ್ದಾರೆ. ಇದು ಬಹಳ ಯಶಸ್ವಿಯಾಗಿ ಮತ್ತು ಪರಿಣಾಮಕಾರಿಯಾಗಿ ಸಭೆಗಳನ್ನು ನಡಿಬೇಕು. ವ್ಯವಸ್ಥೆಯಲ್ಲಿ ಸಭೆ ಮಾಡ್ತಕ್ಕಂಥದ್ದು ಒಂದು ಅಸ್ತ್ರ, ಗ್ರಾಮ ಪಂಚಾಯತಿಗಳಿಗಾಗಲಿ ಅಥವಾ ಯಾವುದೇ ಹಂತದಲ್ಲಾಗಲಿ ಪ್ರಗತಿ ಪರಿಶೀಲನೆ ಅಂತಕ್ಕಂಥದ್ದು ಒಂದು ಅಸ್ತ್ರ ಇದ್ದಾಗೆ. ಈ ಅಸ್ತ್ರವನ್ನು ನಾವು ಎಷ್ಟು ಹೆಚ್ಚು ಬಳಸಿದಷ್ಟು ನಮ್ಮ ಪ್ರಗತಿ ಕೂಡ ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಆ ಒಂದು ನಿಟ್ಟಿನಲ್ಲಿ ತಾವು ನಿರಂತರವಾಗಿ ತಮಗೇನು ಸರ್ಕಾರ ಪ್ರತಿ ಮೂರು ತಿಂಗಳಿಗೊಮ್ಮೆ ಪ್ರಗತಿ ಪರಿಶೀಲನಾ ಸಭೆಯನ್ನು, ಕೆ ಡಿ ಪಿ ಪ್ರಗತಿ ಪರಿಶೀಲನಾ ಸಭೆಯನ್ನು ನಡೆಸಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ. ಅದಕ್ಕನುಗುಣವಾಗಿ ನೀವು ಪ್ರತಿ ವರ್ಷಕ್ಕೆ ವರ್ಷಕ್ಕೆ ನಾಲ್ಕು ಬಾರಿ ಕನಿಷ್ಠ ನೀವು ಇದನ್ನು ಸಭೆಗಳನ್ನು ನಡೆಸಬೇಕಾಗ್ತದೆ. ಪ್ರತಿ ಸಭೆಗಳಲ್ಲೂ ಕೂಡ ಈಗಾಗಲೇ ತಾವು ಹಲವಾರು ಇಲಾಖೆಗಳಿಗೆ ತಮ್ಮ ಅಜೆಂಡಾವನ್ನು ಕಳಿಸ್ಕೊಟ್ಟಿದ್ದೀರಿ, ದಿನಾಂಕವನ್ನು ಗೊತ್ತುಪಡಿಸತಕ್ಕಂಥ ಸೂಚನಾ ಪತ್ರವನ್ನು ಕಳಿಸಿದ್ದೀರ. ಅದಕ್ಕನುಗುಣವಾಗಿ ಇವತ್ತು ನಾನು ಗಮನಿಸಿದಾಗೆ ಸುಮಾರು ಇಲಾಖೆಗಳಿಂದ ಇಲ್ಲಿಗೆ ಬಂದಿಲ್ಲ. ಇದರ ಇದು ಯಾಕೆ ಬಂದಿಲ್ಲ ಅಂತಕ್ಕಂಥದ್ದನ್ನು ನಾವು ಈ ಒಂದು ವೇದಿಕೆ ಮುಖಾಂತರ ನಾನು ಅವರಿಗೆ ಸ್ಪಷ್ಟವಾಗಿರ್ತಕ್ಕಂಥ ಒಂದು ಕಾರಣ ಕೇಳಿ ನೋಟಿಸನ್ನು ಜಾರಿ ಮಾಡಲಿಕ್ಕೆ ಸೂಚನೆ ಕೊಡ್ತಾ ಇದ್ದೀನಿ. ಸನ್ಮಾನ್ಯ ಅಧ್ಯಕ್ಷರು, ತಾವು ಇದನ್ನು ಮಾಡಬೇಕು. ಇದನ್ನು ಎಲ್ಲ ಇಲಾಖೆಗಳಿಗೂ ಕೂಡ ಹೋಗಬೇಕು. ಅವರ ನಿರ್ದೇಶನದ ಮೇರೆಗೆ ತಾವು ಈ ಕೆ ಡಿ ಪಿ ಸಭೆಯ ಸದಸ್ಯ ಕಾರ್ಯದರ್ಶಿ ಇದ್ದೀರಿ, ಮೆಂಬರ್ ಸೆಕ್ರೆಟರಿ ಆಗಿರೋದ್ರಿಂದ ನೀವು ಅವರ ಒಂದು ಸೂಚನೆ ಮೇರೆಗೆ ಈ ರೆಸಲ್ಯೂಷನ್ ಮೇರೆಗೆ ಎಲ್ಲ ಯಾರ್ಯಾರು ಇವತ್ತು ಗೈರುಹಾಜರಾಗಿದ್ದಾರೆ ಅವರಿಗೆ ಒಂದು ಕಾರಣ ಕೇಳಿ ನೋಟಿಸನ್ನು ಜರೂರಾಗಿ ಮಾಡಬೇಕು. ಅದರ ಪ್ರತಿಯನ್ನು ತಮಗೆ ನನಗೆ ನನ್ನ ಆಫೀಸ್ ಕಚೇರಿ ಕೂಡ ಕಳಿಸ್ಕೊಡ್ಬೇಕು. ಸೊ ಇದಕ್ಕೆ ಸಂಬಂಧಪಟ್ಟ ಮುಂದಿನ ದಿನಗಳಲ್ಲಿ ಕಡ್ಡಾಯವಾಗಿ ಸ್ಥಳೀಯವಾಗಿ ಯಾವುದೇ ತಾಲೂಕು ಲೆವೆಲ್ ಆಫೀಸರ್ ಬರೋಕ್ಕಾಗಲಿಲ್ಲ ಅಂದ್ರೂ ಕೂಡ ಅವರನ್ನು ಪ್ರತಿನಿಧಿಸ್ತಕ್ಕಂಥ ಒಬ್ಬ ಸ್ಥಳೀಯ ಅಧಿಕಾರಿಯನ್ನು ಈ ಸಭೆಗೆ ಕಡ್ಡಾಯವಾಗಿ ಹಾಜರಾಗಿ ಅವರು ತಮ್ಮ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಗತಿಯನ್ನು ಅಥವಾ ತಮ್ಮ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿಗಳನ್ನು ಈ ಮುಂದೆ ಹಂಚ್ಕೊಳ್ಳಿಕ್ಕೆ ನಾನು ನಿರ್ದೇಶನ ಕೊಡ್ತಾ ಇದ್ದೀನಿ. ಇದರೊಟ್ಟಿಗೆ ತಾವು ಸರ್ಕಾರ ಈಗಾಗಲೇ ಈ ಕರ್ನಾಟಕ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಏನಿದೆ ಇದಕ್ಕೆ ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ಒಂದು ಸುತ್ತೋಲೆಯನ್ನು ಹೊರಡಿಸಿ ಅನುಬಂಧಗಳನ್ನು ಕೊಟ್ಟಿದೆ, ಯಾವ ರೀತಿ ನೀವು ಮಾಹಿತಿಯನ್ನು ಕೊಡಬೇಕು ಅಂತ ಒಂದು ಯೂನಿಫಾರ್ಮಲ್ ಆಗಿ. ಸೊ ನಾವು ನಮ್ಮ ಇಲಾಖೆ ಒಬ್ಬೊಂದು ಇಲಾಖೆಯವರು ಒಂದೊಂದು ರೀತಿ ಕೊಡೋದ್ರ ಬದಲಾಗಿ ಎಲ್ಲ ಇಲಾಖೆಗಳಲ್ಲೂ ಕೂಡ ನಿರ್ದಿಷ್ಟವಾಗಿರ್ತಕ್ಕಂಥ ಅನುಬಂಧಗಳಲ್ಲಿ ನಮೂನೆಗಳಲ್ಲಿ ಮಾಹಿತಿಯನ್ನು ಕೊಟ್ಟರೆ ಈ ನಮೂನೆಗಳನ್ನು ತಾವೆಲ್ಲರೂ ಕೂಡ ಒಂದು ಬುಕ್ಲೆಟ್ ಥರ ತಯಾರು ಮಾಡಿ ಈ ಸಭೆಗೆ ಬರೋದಕ್ಕೆ ಮುಂಚಿತವಾಗಿ ತಮ್ಗೆ ಯಾವ ಥರ ನಾವು ನೋಟಿಸ್ ಕೊಡ್ತೀವಿ, ಆ ನೋಟಿಸ್ ಕೊಟ್ಟಂಥ ಸಂದರ್ಭದಲ್ಲಿ ಈ ಕೆ ಡಿ ಪಿ ಸಭೆಯ ಸದಸ್ಯರೆಲ್ಲ ಇದು ತಾವೇನಿದ್ದೀರಿ ತಮಗೆಲ್ಲ ಇದರ ಒಂದು ಪ್ರತಿಯನ್ನು ಕೊಟ್ಟು ಅದ್ರ ಮೇಲೆ ಇದು ಚರ್ಚೆ ಆಗಬೇಕು. ಇದು ಇದರ ಮುಖ್ಯವಾಗಿರ್ತಕ್ಕಂಥ ಉದ್ದೇಶ. ಸೊ ನಾನು ಈಗ ಬಂದ ತಕ್ಷಣ ಕೂತ್ಕೊಂಡ ತಕ್ಷಣ ಇದೆಲ್ಲನೂ ಕೂಡ ನಾನು ಅಲ್ಲಿ ನನ್ನ ಕಚೇರಿನಲ್ಲಿ ವೆರಿಫೈ ಮಾಡಿ ಬಂದಿದ್ದೀನಿ. ಅವ್ರಿಗೆ ಏನೇನು ನಿರ್ದೇಶನ ಕೊಡಬೇಕು, ಯಾವ ಥರ ಅವರು ಸಭೆಗೆ ತಯಾರಿಯನ್ನು ಪೂರ್ವ ತಯಾರಿಯನ್ನು ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಸ್ಪಷ್ಟನೆಯನ್ನು ಕೊಟ್ಟಿರ್ತೀನಿ. ಸೊ ಈ ನಿಟ್ಟಿನಲ್ಲಿ ನಾವು ತಾವು ಮುಂದೆ ನಡೆಸ್ತಕ್ಕಂಥ ಮೂರು ಮೂರು ಪ್ರತಿ ಮೂರು ತಿಂಗಳು ಒಂದ್ಸರಿ ನಡೆಸ್ತಕ್ಕಂಥ ಕೆ ಡಿ ಪಿ ಸಭೆಗಳಲ್ಲಿ ಇದರ ಪಾಲನೆ ಆಗಬೇಕು. ಆಗ ರೆಗ್ಯುಲರ್ ಆಗಿ ನೀವು ಸಭೆಗಳು ನಡೆಸ್ತಾ ಇದ್ದಾಗ ಏನಾಗ್ತದೆ, ಎಲ್ಲರಿಗೂ ಕೂಡ ಸ್ವಲ್ಪ ಒಂದು ಒಂದು ಅರಿವಿರ್ತದೆ, ಸ್ವಲ್ಪ ಅವ್ರಿಗೂ ಕೂಡ ಒಂದು ಸ್ವಲ್ಪ ಎಲ್ಲೋ ಒಂದು ಕಡೆ ಭಯ ಇರ್ತದೆ. ಹೌದು, ಈ ಮುಂದೆ ಪ್ರತಿ ಮೂರು ತಿಂಗಳಿಗೆ ಒಂದ್ಸರಿ ಹೋಗ್ಬೇಕು, ನಾವು ಅಲ್ಲಿ ಉತ್ತರ ಕೊಡಬೇಕು, ನಮ್ಮನ್ನು ಎದ್ದು ನಿಲ್ಲಿಸಿ ಕೇಳಿಸ್ತಾರೆ ಕೇಳ್ತಾರೆ, ನಾವು ಏನಾಗಿದೆ ಅನ್ನೋದ್ರ ಬಗ್ಗೆ ನಾವು ಅವ್ರಿಗೆ ಸಮಜಾಯಿಷಿ ಕೊಡಬೇಕಾಗ್ತದೆ. ಹಾಗಾಗಿ ನಾವು ಇದು ಕೆಲಸ ಮಾಡಲೇಬೇಕು ಅಂತಕ್ಕಂಥದ್ದನ್ನ ರೀತಿಯಲ್ಲಿ ಮಾಡ್ಕೊಂಡು ಬರ್ತಾರೆ. ಸೊ ಇದ್ರಿಲ್ಲ ಅಂದ್ರೆ ಏನಾಗ್ತದೆ, ನಾವು ರೆಗ್ಯುಲರ್ ಆಗಿ ಮೀಟಿಂಗ್ ಮಾಡಲಿಲ್ಲ ಅಂದ್ರೆ ಫಾಲೋ ಅಪ್ ಆಗೋದಿಲ್ಲ. ಸೊ ನಾವು ಏನೇ ಅಭಿವೃದ್ಧಿ ಮಾಡಬೇಕಾದ್ರೂ ಕೂಡ ಏನೇ ಒಂದು ಸಾಧನೆಯನ್ನು ಸಾಧಿಸಬೇಕಾದ್ರೆ ನಿರಂತರವಾಗಿರ್ತಕ್ಕಂಥ ಫಾಲೋ ಅಪ್ ಇಂದ ಮಾತ್ರ ಸಾಧ್ಯ. ಸೊ ನಾವು ಮಾಡೋಕ್ಕಾಗಲಿಲ್ಲ ಅಂದ್ರೂ ಕೂಡ ನಾವು ಅದ್ರ ಮೇಲೆ ನಿಗಾ ಇಟ್ಟು ಯಾರು ಮಾಡ್ತಾ ಮಾಡಬೇಕು ಅದನ್ನ ಅವ್ರ ಕೈಲಿ ಮಾಡಿಸ್ಬೇಕು. ಅದಕ್ಕೆ ಆ ಕೆಲಸಗಳನ್ನು ಆಗಬೇಕಾಗ್ತದೆ. ಸೊ ಆ ಒಂದು ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಪ್ರಯತ್ನವನ್ನು ಮಾಡಬೇಕು. ಸೊ ಈಗ ನಾನು ಸ್ಥಳೀಯವಾಗಿ ಈಗ ಇಲ್ಲಿ ಬಂದಿರತಕ್ಕಂಥ ಇಲಾಖೆಗಳು ನಾಲ್ಕೈದು ಇಲಾಖೆಯವರು ಹಾಜರಿದ್ದೀರಾ, ತಮ್ಮ ಇಲಾಖೆಯವರು ತಾವು ಪ್ರಗತಿಯನ್ನು ಹೇಳಿದ್ರೆ ಮುಗಿಸೋಣ. ಇನ್ನು ಉಳಿದಂತೆ ಸ್ಥಳೀಯವಾಗಿ ಈ ಗ್ರಾಮದಲ್ಲೇ ಇದ್ದಾವೆ ಸುಮಾರು ಆರರಿಂದ ಏಳು ಇಲಾಖೆಯವರ ಪ್ರತಿನಿಧಿಗಳು ಈ ಗ್ರಾಮದಲ್ಲೇ ಇದ್ದಾರೆ. ಸೊ ಅವರು ಬಂದು ಭಾಗವಹಿಸಿದ್ರು ಕೂಡ ಈ ಕೆ ಡಿ ಪಿ ಸುಮಾರು ಶೇಕಡ ಐವತ್ತಕ್ಕಿಂತಲೂ ಹೆಚ್ಚು ಯಶಸ್ವಿ ಆಗುವಂಥದ್ದು. ಸೊ ಹಾಗಾಗಿ ಅವ್ರು ಕಡ್ಡಾಯ ಬರಲೇಬೇಕು. ಯಾಕಂದ್ರೆ ಸ್ಥಳೀಯವಾಗಿ ತಮಗೆ ಸಮಸ್ಯೆ ಇದ್ದಾಗ ಮಾತ್ರ ಬರ್ತಕ್ಕಂಥದ್ದಲ್ಲ, ಈ ಸಭೆಗಳಿಗೆ ಬಂದು ಮಾಹಿತಿಯನ್ನು ಕೊಡಬೇಕು, ಸಭೆಯಲ್ಲಿ ತೀರ್ಮಾನಗಳಾಗಬೇಕು. ತೀರ್ಮಾನಗಳಾದಾಗ ಅದನ್ನು ನಾವು ಫಾಲೋ ಅಪ್ ಮಾಡಿಕೊಂಡು ಅವ್ರಿಗೆ ಬೇಕಾಗಿರ್ತಕ್ಕಂಥ ರೀತಿಯಲ್ಲಿ ಸ್ಪಂದನೆ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಸೊ ಈಗ ಪ್ರಾರಂಭ ಮಾಡೋಣ.